ಇರುವ ಕೆಂಪೇಗೌಡರ ಸಮಾಧಿಯನ್ನು ಇತಿಹಾಸಕಾರರು, ಬೆಂಗಳೂರು ಕೆಂಪೇಗೌಡ ಅಧ್ಯಯನ ಸಮಿತಿ, ಜಿಲ್ಲಾಧಿಕಾರಿಗಳು, ಪುರಾತತ್ವ ಇಲಾಖೆ ಇವರೆಲ್ಲ ಅದನ್ನು ಒಂದು ಕೆಂಪೇಗೌಡ ಸಮಾಧಿ ಅಂತ ಒಂದು ಖಚಿತ ಮಾಡಿಸಿದ್ದಾರೆ. ಆನಂತರ ಈ ಕೆಂಪೇಗೌಡ ಸಮಾಧಿಯನ್ನು ಒಂದು ಸಂ ಸಂರಕ್ಷಿತ ಸ್ಮಾರಕ ಅಂತ ಘೋಷಣೆ ಕೂಡ ಮಾಡಿದ್ದಾರೆ. ಈಗ ನಾವೇನಂದರೆ ಅದನ್ನು ಒಂದು ಐತಿಹಾಸಿಕ ಸ್ಥಳವನ್ನಾಗಿ, ಐತಿಹಾಸಿಕ ಪುರುಷರಿಗೆ, ಚರಿತ್ರೆಯ ಪುರುಷರಿಗೆ, ರಾಜ್ಯದಲ್ಲಿ ಮಹಾನ್ ಪುರುಷರಿಗೆ ಏನು ನಾವು ಗೌರವವನ್ನು ಕೊಡ್ತಾ ಇದ್ದೀವಿ, ಅದು ಬಸವ ಕಲ್ಯಾಣ ಆಗಿರ್ಬೋದು, ಕಾಗಿನೆಲೆ ಆಗಿರ್ಬೋದು, ಆ ರೀತಿಯ ಮಾದರಿಯ ಒಂದು ಅತ್ಯಂತ ದೊಡ್ಡದಾದ ಒಂದು ಪುಣ್ಯಭೂಮಿ ಅಂತ ಅದನ್ನು ಘೋಷಣೆ ಮಾಡಿ ಅಲ್ಲಿ ಒಂದು ಅಭಿವೃದ್ಧಿ ಆಗಬೇಕಂತ ನಾವು ಮನವಿ ಮಾಡ್ತಾ ಇದ್ದೀವಿ. ಅಲ್ಲಿ ಅಭಿವೃದ್ಧಿ ಅಂದರೆ ಸುಮಾರು ಐನೂರು ಎಕರೆ ಜಾಗದಲ್ಲಿ ಆ ಪುಣ್ಯಭೂಮಿಯಲ್ಲಿ, ಕೆಂಪೇಗೌಡರ ಪುಣ್ಯಭೂಮಿಯಲ್ಲಿ ಒಂದು ಬೃಹತ್ ಕೆಂಪೇಗೌಡರ ಪುತ್ಥಳಿ, ಅಲ್ಲೊಂದು ವಸ್ತು ಸಂಗ್ರಹಾಲಯ, ಒಂದು ಕೆಂಪೇಗೌಡರ ಇತಿಹಾಸದ ಅಧ್ಯಯನ ಪೀಠ, ಅಲ್ಲಿ ಅತಿಥಿ ಗೃಹಗಳು, ಆಮೇಲೆ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಆಗಲಿಕ್ಕೆ ಒಂದು ಸಮುಚ್ಚಯ, ಆಮೇಲೆ ಒಂದು ಕಾರಂಜಿ, ಈ ಥರ ಎಲ್ಲ ಒಂದು ಪ್ರವಾಸಕ್ಕೆ ಏನು ಬೇಕೋ ಅದೆಲ್ಲ ಒಂದು ಅಭಿವೃದ್ಧಿ ಮಾಡಲಿ ಅಂತ ಒಂದು ಮನವಿನ ಮಾಡ್ತಾ ಇದ್ವಿ ಆ ಪುಣ್ಯಭೂಮಿಯಲ್ಲಿ. ಅದೇ ರೀತಿ ಮಾಗಡಿ ಕುಣಿಗದಲ್ಲಿರುವ ಸಾವನದುರ್ಗ, ಹುತ್ರಿದುರ್ಗ, ಹುಲಿಯೂರ್ದುರ್ಗ, ಶಿವಗಂಗೆ, ಕುಣಿಗಲ್ಲು ಮತ್ತು ಮಾಗಡಿ ಕೋಟೆಗಳು, ದೇವಸ್ಥಾನಗಳು ಇವೆಲ್ಲವನ್ನು ಸೇರಿಸಿ ಒಂದು ಪಾರಂಪರಿಕ ಪ್ರವಾಸಿ ತಾಣವನ್ನಾಗಿ ಒಂದು ಮಾಡಬೇಕು ಮತ್ತು ಅದಕ್ಕೆ ಉತ್ತೇಜನ ಕೊಡಬೇಕು ಸರ್ಕಾರದಿಂದ ಅಂತ. ಅದು ಹಿಸ್ಟೋರಿಕಲ್ ಹೆರಿಟೇಜ್ ಟೂರಿಸಂ ಅಂತ ಒಂದು ಉತ್ತೇಜನ ಕೊಡಬೇಕಾಗಿದೆ ಒಂದು. ಎರಡನೇದು, ಕೆಂಪೇಗೌಡರ ಯಲಹಂಕ ಪ್ರಭುಗಳು ಏನು ಆಳ್ವಿಕೆ ನಡೆಸಿದ್ರು, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ತುಮಕೂರು, ಕೃಷ್ಣಗಿರಿ, ಈ ಎಲ್ಲ ಅವರ ನಾಡಿನಲ್ಲಿ ಕೆಂಪೇಗೌಡರ ಏನು ಸ್ಮಾರಕಗಳಿದ್ದಾವೆ, ಕೋಟೆಗಳಿದ್ದಾವೆ, ಕೆರೆ ಕಟ್ಟೆಗಳಿದ್ದಾವೆ, ದೇವಸ್ಥಾನಗಳಿದ್ದಾವೆ, ಶಾಸನಗಳಿದ್ದಾವೆ, ಶಿಲೆಗಳಿದ್ದಾವೆ, ಅವೆಲ್ಲವನ್ನು ಸಂರಕ್ಷಣೆ ಮಾಡಿ, ಪುನಶ್ಚೇತನ ಮಾಡಿ, ನಿರ್ವಹಣೆ ಮಾಡಿ, ಅಭಿವೃದ್ಧಿ ಮಾಡಿ ಅದನ್ನು ಮುಂದಿನ ಪೀಳಿಗೆಗೆ ಕೊಡಲೇಬೇಕಾದಂಥ ಒಂದು ಕೆಲಸ ಆಗಬೇಕಾಗಿದೆ. ಅದು ಕೆಂಪೇಗೌಡರ ಅಭಿವೃದ್ಧಿ ಪ್ರಾಧಿಕಾರದ ಮುಖಾಂತರ ಮಾಡಿ ಅಂತ ಒಂದು ಮನವಿಯನ್ನು, ಒಂದು ಬೇಡಿಕೆಯನ್ನು ನಾವು ಇಡ್ತಾ ಇದ್ದೀವಿ. ಸೊ ಈ ಎಲ್ಲ ಕಾರ್ಯಗಳನ್ನು ನಾವು ಮುಖ್ಯಮಂತ್ರಿಗಳಲ್ಲಿ, ಕರ್ನಾಟಕ ಸರ್ಕಾರದಲ್ಲಿ ಅದು ಗಮನಕ್ಕೆ ತಂದಿದ್ದೀವಿ, ಜಿಲ್ಲಾಡಳಿತಕ್ಕೆ ಗಮನಕ್ಕೆ ತಂದಿದ್ದೀವಿ, ಇನ್ಚಾರ್ಜ್ ಮಿನಿಸ್ಟರ್ಗೆ ಗಮನಕ್ಕೆ ತಂದಿದ್ದೀವಿ. ಸೊ ಎಲ್ಲ ಒಂದು ಪ್ರಾಧಿಕಾರ ಆದರೆ, ಇವೆಲ್ಲ ನಿರ್ವಹಣೆ ಆದರೆ ಮುಂದಿನ ಪೀಳಿಗೆಗೆ ಇತಿಹಾಸ ಒಂದು ಅಧ್ಯಯನ ಆಗಿ ಸರಿಯಾದ ಶಾಸನಬದ್ಧವಾದ ಇತಿಹಾಸ ಮುಂದಿನ ಪೀಳಿಗೆಗೆ ಕೊಡಲಿಕ್ಕೆ ಸಾಧ್ಯವಾಗುತ್ತೆ ಅಂತ ನಾನು ಭಾವಿಸ್ತೇನೆ.
ಸರಿ, ಮೊನ್ನೆ ಆವತ್ತಿನಲ್ಲಿ.